ವನಜಂತುಗಳ ಸಸ್ಯಮೂಲಿಕಾಹಾರದಿಂ ಗುಣವನರಿತವರಾದಿವೈದ್ಯರೌಷಧದೊಳ್ ಒಣತರ್ಕಗಳಿನೇನು ಜೀವನದ ವಿವಿಧರಸದನುಭವದಿ ತತ್ತ್ವವೆಲೊ ಮಂಕುತಿಮ್ಮ.
ಚಂದ್ರು, ಈ ಕಾಡಿನಲ್ಲಿ ಪ್ರಾಣಿಗಳಿಗೆ ಏನೋ ಒಂದು ಅನಾರೋಗ್ಯ ಆಗಿರುತ್ತೆ. ಅದು ತುಂಬ ಏನಾದರೂ ರಿಸರ್ಚ್ ಮಾಡಿ ಇಂಥದ್ದೇ ಔಷಧಿ ತಗೊಳ್ಬೇಕು ಅಂತ ತಗೊಳತ್ತಾ? ಇಲ್ಲ. ಇಲ್ಲ. ಆ ಕಾಡಿನಲ್ಲಿ ಏನು ಗಿಡಮೂಲಿಕೆಗಳು ಏನು ಸಿಗುತ್ತೋ ಅದರಿಂದನೇ ಅದೇ ಏನೋ ಒಂದು ಕಂಡ್ಕೊಂಡಿರುತ್ತೆ, ನನಗಿದು ಆದರೆ ಇದನ್ನು ಈ ಒಂದು ಹುಲ್ಲು ತಿಂದರೆ ಸರಿ ಆಗ್ತೀನಿ ಅಥವಾ ಇದೇನೋ ತಿಂದರೆ ಸರಿ ಆಗ್ತೀನಿ ಅಂತ. ಮನುಷ್ಯರು ಕೂಡ ಸ್ವಾಭಾವಿಕವಾಗಿ ಹೇಗಾಗಿರೋದು ಅಂತಂದರೆ, ಏನೋ ಒಂದು ಸಮಸ್ಯೆ ಬಂದಾಗ ಕೆಲವೊಂದು ಅವರ ಅನುಭವಗಳಿಂದ ಆ ರೀತಿಯ ಒಂದು ಔಷಧಿಯನ್ನು ತಗೊಂಡ್ರೆ ನಾವು ಸರಿ ಆಗ್ತೀವಿ ಅನ್ನೋದನ್ನು ಕಂಡ್ಕೊಂಡಿರೋದು. ನಾವು ಅದೇ ರೀತಿ ಈ ಪರತತ್ವದ ಒಂದು ಸತ್ವವನ್ನು ತಿಳ್ಕೊಳ್ಬೇಕು ಅಂತಂದರೆ ಅದಕ್ಕೆ ನಾವೇನೋ ಸಿಕ್ಕಾಪಟ್ಟೆ ತರ್ಕ ಮಾಡಿ, ವಿಶ್ಲೇಷಣೆ ಮಾಡಿ, ಅದರ ಒಂದು ಅಧ್ಯಯನ ಮಾಡಿ ತಿಳ್ಕೊಳ್ಬೇಕು ಅಂತಿಲ್ಲ. ನಮ್ಮ ಜೀವನದ ಅನುಭವಗಳನ್ನು ನಾವು ಸ್ವಾಭಾವಿಕವಾಗಿ ಪಡ್ತಾ ಹೋದ್ವಿ ಅಂತಂದರೆ ಅವಾಗಲೇ ಆ ಪರತತ್ವದ ಅನುಭವನೂ ಕೂಡ ಆಗತ್ತೆ ಅನ್ನೋದನ್ನು ಗುಂಡಪ್ಪನವ್ರು ಈ ಕಗ್ಗದ ಮೂಲಕ ಹೇಳ್ತಾ ಇದ್ದಾರೆ ನಮಗೆ. ನಮಸ್ಕಾರಗಳು.
ನಮಸ್ಕಾರಗಳು.